ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇದು ನಾನು ಪರೀಕ್ಷೆ ಮಾಡೋಣ ಅಂತ, ನೋಡೇ ಬಿಡೋಣ ಅಂತ ಈ ಪೆಂಡುಲಮ್ನ ನಾನು ಇಟ್ಕೊಂಡಿದ್ದೀನಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಇದು ತಿರುಗ್ತಾ ಇದೆ. ನನ್ನ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ನನ್ನ ಕೈಯನ್ನೇ ಆಡಿಸ್ತಾ ಇದೆ, ನಾನು ಆಡಿಸ್ತಾ ಇಲ್ಲ. ಇಲ್ಲಿ ವೀಕ್ಷಕರು ಹಿಂದೆ ಹೇಳಿದಾಗೆ ನಾನು ತಿರುಗಿಸ್ತೀನಿ ಅಂತ ಹೇಳಿ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಇದು ಇದನ್ನು ಇವರು ಹಾಕ್ಕೊಳ್ಬೋದಾ, ಇದು ಒರಿಜಿನಲ್ಲ ಏನೋ ಎತ್ತ ಅಂತ. ಇವಾಗ ಇದನ್ನು ನಾನು ಪರೀಕ್ಷೆ ಮಾಡಿ ನೋಡಿ, ಇಲ್ಲಿ ನಾನಿಲ್ಲಿ ಟೇಬಲ್ ಮೇಲೆ ಇಲ್ಲಿ ಇಟ್ಟಿದ್ದೀನಿ.
ಇದು
ಇದಕ್ಕೆ ನಾನು ಯಾವುದೇ ರೀತಿಯಾಗಿರ್ತಕ್ಕಂತಹ ಚಾಲನೆಯನ್ನು ಕೊಟ್ಟಿಲ್ಲ. ಈ ಹಿಂದೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಕೈಯಲ್ಲಿ ತಿರುಗಿಸ್ತಾರೆ ಇವರೇನೇನೆ ಅಂತ ಹೇಳಿ. ಮೊಬೈಲ್ ಅವ್ರದ್ದು ಸಹ ಎಲ್ಲಿದೆ ಅಂತಕ್ಕಂಥದ್ದನ್ನು ತೋರಿಸು, ಯಾವ ದಿಕ್ಕಿನಲ್ಲಿದೆ ಅಂತಕ್ಕಂಥದ್ದನ್ನು ತೋರಿಸು ನನಗೆ, ಅದಕ್ಕೆ ನಿನ್ನ ಅನುಮತಿ ಇದೆಯಾ?
ಸೊ ಇಲ್ಲಿ ನಾನು ಈ ಒಂದು ಸ್ಥಳದಲ್ಲಿ ಇಡ್ತಾ ಇದ್ದೀನಿ, ನೋಡೋಣ ಆ ಪೆಂಡುಲಮ್ ಇದನ್ನು ತೋರಿಸುತ್ತಾ ಅಂತ.
ಯಾವುದೇ ವಸ್ತು ಎಲ್ಲೇ ಇಟ್ಟಿರಿ ಮರ್ತೋಗಿದ್ರೆ ಇಂತಹ ಕಡೆಯಲ್ಲಿದೆ ಅಂತ ಹೇಳಿ ಅದು ಸಹ ನಾನು ಪ್ರೂವ್ ಮಾಡಿದ್ದೀನಿ. ಇದರಲ್ಲಿ ಇನ್ನೊಂದು ಡೋಲನ ವಿದ್ಯಾ ರಹಸ್ಯ ಅಂತ ಒಂದಿದೆ. ಏನಿದು ಡೋಲನ ವಿದ್ಯಾ ರಹಸ್ಯ ಅಂದರೆ, ಪೆಂಡುಲಮ್ ಅಂತ ನಾವು ಹೇಳ್ತೀವಿ. ಗಡಿಯಾರದಲ್ಲಿ ಪೆಂಡುಲಮ್ ಮಾಡ್ತಾ ಇರುತ್ತೆ, ಎಡಗಡೆ ಬಲಗಡೆ ಬಲಗಡೆ ಎಡಗಡೆ. ಅದು ಒಂದು ನಿಯಮಿತವಾಗಿರ್ತಕ್ಕಂಥ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ಕಡೆಯಿಂದ ಒಂದು ಕಡೆಗೆ ಚಲಿಸ್ತಾ ಇರುತ್ತೆ. ಅದನ್ನೇ ಉಪಯೋಗಿಸ್ಕೊಂಡು ನಾವು ಯಾವುದೇ ವಿಚಾರಗಳನ್ನು ತಿಳಿಬಹುದು. ಅದರಲ್ಲಿ ನಮ್ಮ ಸಂಶಯಗಳೇನಿದೆ ಅದಕ್ಕೆಲ್ಲವೂ ಸಹ ಉತ್ತರ ಕೊಡುತ್ತೆ. ಈ ವಿದ್ಯೆಯನ್ನು ನಾನು ಕಲಿತಿದ್ದು ನನ್ನ ಎರಡನೇ ಮೂರನೇ ಗುರುಗಳು ಅಂತಲೇ ಹೇಳಬೇಕು ಇವ್ರನ್ನ. ಮೊದಲನೆಯವರು ಗಂಗಾಧರ ಶಾಸ್ತ್ರಿಗಳು, ಮತ್ತು ನನ್ನ ಶ್ರೀ ವಿದ್ಯಾ ಗುರುಗಳಾಗಿರ್ತಕ್ಕಂಥ ರಾ ಸತ್ಯನಾರಾಯಣ ಅವರು, ಮತ್ತು ಮೂರನೇ ಮತ್ತು ಬೇಲೂರು ಕೃಷ್ಣಮೂರ್ತಿಗಳು ನನ್ನ ಸಂಮೋಹಿನಿ ವಿದ್ಯಾಗುರುಗಳು. ಇವರ ನಾಲ್ಕನೇ ಗುರುಗಳು ರಾಜಶೇಖರ ಭೂಸನೂರು ಮಠ ಅಂತ. ಇವರು ಧಾರವಾಡದಲ್ಲಿ ಕರ್ನಾಟಕ ಯೂನಿವರ್ಸಿಟಿನಲ್ಲಿ ಫಿಸಿಕ್ಸ್ ಪ್ರೊಫೆಸರು, ಫಿಸಿಕ್ಸ್ ಪ್ರೊಫೆಸರ್ ಇವರು.
ಓ, ಫಿಸಿಕ್ಸ್ ಪ್ರೊಫೆಸರ್, ಓಕೆ.
ಇವರು ಈ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ನಲ್ಲಿ ಮತ್ತು ಈ ಆಲ್ಟರ್ನೇಟಿವ್ ಥೆರಪಿನಲ್ಲಿ ಅವರು ಕೆಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಅದನ್ನು ನೋಡಿದೆ ಒಂದು ಕಡೆಯಲ್ಲಿ ಹೋಗಿ ಇವ್ರ ಹತ್ರ ಕಲ್ತ್ಕೊಂಡು ಬಂದೆ. ಏನಪ್ಪ ಹೇಗೆ ಅಂದರೆ, ಇದು ಏನಂತ ಹೇಳಿದ್ರೆ ನಮಗೆ ಹೌದು ಅಥವಾ ಇಲ್ಲ ಅಂತಕ್ಕಂಥ ಒಂದು ಉತ್ತರವನ್ನು ಕೊಡುತ್ತೆ. ಇದು ಯಾವ ರೀತಿ ಉತ್ತರವನ್ನು ಕೊಡುತ್ತೆ ಅಂದರೆ, ಒಬ್ಬ ವ್ಯಕ್ತಿಯ ಮನಸ್ಸು ಸ್ಥಿತಿನಲ್ಲಿ ಇರ್ತಕ್ಕಂಥದ್ದು, ಅವನ ಮನಸ್ಸಿನಲ್ಲಿ ಏನಿದೆ, ಅವನ ಪ್ರಶ್ನೆಗಳೇನಿದೆ, ಅದಕ್ಕೆ ತಕ್ಕಂತೆ ಉತ್ತರಗಳನ್ನು ಕೊಡುತ್ತೆ. ಇದನ್ನು ಸಾಧಾರಣವಾಗಿ ಮಾಡ್ತಕ್ಕಂಥವನು, ಡೋಲನ ವಿದ್ಯೆಯನ್ನು ಪ್ರಯೋಗ ಮಾಡ್ತಕ್ಕಂಥವನು ಕೆಲವು ರೀತಿಯಾಗಿರ್ತಕ್ಕಂಥ ಒಂದು ಸಲಕರಣೆಗಳನ್ನು ಇಟ್ಕೊಂಡಿರ್ತಾರೆ. ಸಿಂಪಲ್ಲಾಗಿ ಹೇಳಬೇಕಂದ್ರೆ ಯಾವುದಾದ್ರೂ ಒಂದು ರುದ್ರಾಕ್ಷಿನೇ ಆಗಲಿ, ಅಥವಾ ನಮ್ಮ ಕೀ ಚೈನ್ ಅಂತ ಹೇಳ್ತೀವಿ ಅದಕ್ಕೆ ಆಗಲಿ, ಅದೇ ಯಾವುದಾದ್ರೂ ಒಂದು ಭಾರವಾಗಿರ್ತಕ್ಕಂಥ ವಸ್ತುಗೆ ಒಂದು ದಾರವನ್ನು ಕಟ್ಟಿ ನಾವು ಸುಮ್ಮನೆ ಮೇಲೆ ಹೀಗೆ ಹಿಡ್ಕೊಂಡ್ರೆ ಅದರ ಪಾಡಿಗೆ ಅದು ತಿರುಗ್ತಾ ಇರುತ್ತೆ. ಹೇಗಪ್ಪ ತಿರುಗತ್ತೆ ಅಂದರೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಎನರ್ಜಿ ಅಂತಕ್ಕಂಥದ್ದು ಒಂದು ಏನಿರುತ್ತೆ ಅದರ ಪ್ರಕಾರದಲ್ಲಿ ನಮ್ಮ ಮನಸ್ಸು ಸ್ಥಿತಿನಲ್ಲಿ ಅದು ಕೆಲಸವನ್ನು ಮಾಡುತ್ತೆ. ಅದನ್ನು ನಾನು ನಿಮಗೆ ತೋರಿಸ್ಬೇಕಾಗತ್ತೆ. ಅಲ್ಲ, ಬೇರೆ ಥರಗಳಲ್ಲಿದೆ ಅದು.
ಅಂದರೆ ಯಾವ ಥರ ಗುರುಗಳೇ?
ಈ ರೀತಿಯಾಗಿರ್ತಕ್ಕಂಥ ಒಂದು ಇದು ಸಾಧನ. ಇದೇನು ಅಂತ ಹೇಳಿದ್ರೆ, ಇನ್ನೊಂದು, ನಾವು ಯಾವುದೇ ವಸ್ತುವನ್ನು ಮರೆತು ಎಲ್ಲಾದರೂ ಇಟ್ಟಿದ್ದರೆ ಮರೆತು ಹೋಗಿರುತ್ತೆ, ಸಿಗ್ತಾ ಇರಲ್ಲ. ಈ ಲೋಲಕವನ್ನು ಹಿಡ್ಕೊಂಡು ಯಾವ ದಿಕ್ಕಿನಲ್ಲಿದೆ ಏನು ಎತ್ತಂತ ನಾವು ಪ್ರಶ್ನೆ ಮಾಡಿ ಹೋದರೆ ಅದು ನಮ್ಮನ್ನು ಆ ದಿಕ್ಕಿಗೆ ಕರ್ಕೊಂಡೋಗಿ ತೋರಿಸುತ್ತೆ. ಯಾವುದೇ ವಸ್ತು ಎಲ್ಲೇ ಇಟ್ಟಿರಿ ಮರೆತು ಹೋಗಿದ್ರೆ ಇಂತಹ ಕಡೆಯಲ್ಲಿದೆ ಅಂತ ಹೇಳಿ ಅದು ಸಹ ನಾನು ಪ್ರೂವ್ ಮಾಡಿದ್ದೀನಿ.
ಗುರುಗಳೇ, ಇವಾಗ ಒಂದು ನಾವು ಲೈವ್ ಆಗಿ ಒಂದು ತೋರ್ಸೋಕ್ಕಾಗತ್ತಾ ನಿಮ್ಗೆ?
ಅದನ್ನು
ಅಂದರೆ ಇವಾಗ ನನ್ನ ಮೊಬೈಲ್ ಇದೆ, ಒಂದು ಕಡೆ ಇಡ್ತೀನಿ.
ಹಾಂ ಹಾಂ ತೋರಿಸ್ತೀನಿ ಅದನ್ನು.
ತೋರ್
ಅದನ್ನು ಮೊಬೈಲ್ ಯಾವ ಕಡೆಯಲ್ಲಿ ಇದೆ ಅನ್ನೋದನ್ನು ಅದನ್ನು ನಾನು ಹೇಳಿ ತೋರಿಸ್ತೀನಿ.
ಹ್ಞೂ
ಅದಕ್ಕೆ ವೀಕ್ಷಕರು ಇದರಲ್ಲಿ ಕೆಲವು ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ. ಯಾತಕ್ಕೆ ಅಂತ ಹೇಳ್ತೀನಿ. ಪ್ರಯೋಗ ಮಾಡ್ತಕ್ಕಂಥವನು ಅದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾನೆ ಅನ್ನತಕ್ಕಂಥ ಒಂದು ತಪ್ಪು ಅಭಿಪ್ರಾಯಗಳು ಇದೆ. ಅದನ್ನು ಇವಾಗ ನಾನು ಲೈವಲ್ಲಿ ತೋರಿಸ್ತೀನಿ. ಇದಕ್ಕೆ ಆಗಿರ್ತಕ್ಕಂಥ ಒಂದು ಸಾಧನವನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಅದನ್ನು ಆರ್ಗಾನ್ ಪೆಂಡುಲಮ್ ಅಂತ ಹೇಳ್ತಾರೆ.
ವೀಕ್ಷಕರೇ, ಗುರುಗಳು ಹೇಳ್ದಾಗೆ ಇದು ಡೋಲನ ವಿದ್ಯೆ ಅಂತ ಒಂದು ಪೆಂಡಲಮ್ ಮೂಲಕ ನಮ್ಮ ವಸ್ತು ಯಾವುದೇ ಒಂದು ಕಳೆದೋಗಿದ್ರು ಆ ದಿಕ್ಕನ್ನು ತೋರಿಸುತ್ತೆ. ಸೊ ಹಾಗಾಗಿ ಗುರುಗಳು ಹೇಳಿದಾಗ ಇವಾಗ ನನ್ನ ಮೊಬೈಲ್ ಇದೆ, ಇದು ನೀವು ಮೊಬೈಲ್ ನೋಡ್ತಾ ಇದ್ದೀರಾ.
ನೀವು ನನಗೆ ಹೇಳಬೇಡಿ ಎಲ್ಲಿಡ್ತೀರಿ ಅಂತ.
ಹ್ಞೂ ನಾನು ನಿಮ್ಗೆ ಹೇಳೋದಿಲ್ಲ, ಬಟ್ ಒಂದು ಕಡೆ ಇಡ್ತೀನಿ.
ಹ್ಞೂ ಹ್ಞೂ
ಇದು ಲೈವ್ ಆಗಿ ನಮ್ಮ ವೀಕ್ಷಕರಿಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಅಂತ ಹೇಳ್ತಾ ಇದ್ದೀನಿ. ನನ್ನ ಮೊಬೈಲ್ ಒಂದು ದಿಕ್ಕಿನಲ್ಲಿ ಇವಾಗ ಇಡ್ತೀನಿ. ಸೊ ಯಾವ ದಿಕ್ಕಿನಲ್ಲಿ ಪೆಂಡುಲಮ್ ತೋರಿಸುತ್ತೆ ನೋಡೋಣ ಬನ್ನಿ ವೀಕ್ಷಕರೇ. ಆ ವೀಕ್ಷಕರೇ ನೋಡಿ, ನನ್ನ ಮೊಬೈಲ್ ಇದು. ಆ ಮೊಬೈಲ್ನ ಅವ್ರಿಗೆ ಗೊತ್ತಾಗ್ದಾಗೆ ಒಂದು ಇದೇ ಮನೆಯಲ್ಲಿ ಒಂದು ಸ್ಥಳದಲ್ಲಿ ಇಡ್ತೀನಿ. ನೋಡೋಣ ಪೆಂಡುಲಮ್ಮು ಯಾವ ದಿಕ್ಕಿನಲ್ಲಿ ತೋರಿಸುತ್ತೆ ಅಂತ ಪರೀಕ್ಷೆ ಮಾಡಿ ನೋಡೋಣ ಬನ್ನಿ. ಆ ವೀಕ್ಷಕರೇ, ಇದನ್ನ ಭಾಳಷ್ಟು ಒಳಗಡೆ ನೋಡಿದೆ, ಎಲ್ಲೂ ನನಗೆ ಇಡಬೇಕು ಅನ್ನಿಸ್ತಾ ಇಲ್ಲ. ಆಚೆನೇ ಇಟ್ಟು ನೋಡೋಣ, ಅವ್ರಿಗೆ ಗೊತ್ತಿಲ್ದಿರ. ಸೊ ಇಲ್ಲಿ ನಾನು ಈ ಒಂದು ಸ್ಥಳದಲ್ಲಿ ಇಡ್ತಾ ಇದ್ದೀನಿ, ನೋಡೋಣ ಪೆಂಡುಲಮ್ ಇದನ್ನು ತೋರಿಸುತ್ತಾ ಅಂತ. ಸೊ ಪರೀಕ್ಷೆ ಮಾಡೇ ಬಿಡೋಣ ಬನ್ನಿ. ಗುರುಗಳೇ, ನನ್ನ ಮೊಬೈಲ್ನ ಎಲ್ಲೋ ಒಂದು ಈ ಒಂದು ನಿಮ್ಮ ಮನೆ ಆವರಣದಲ್ಲೇ ಒಂದು ಕಡೆ ಇದೆ. ನೋಡೋಣ ಈ ಪೆಂಡುಲಮ್ ಯಾವ ದಿಕ್ಕು ತೋರಿಸುತ್ತೆ ಅಂತ ನೋಡೋಣ ಬನ್ನಿ ವೀಕ್ಷಕರೇ, ಗುರುಗಳು ತೋರಿಸ್ತಾರೆ.
ನೋಡಿ ವೀಕ್ಷಕರೇ, ಇದು ಒಂದು ರೀತಿಯಾಗಿರ್ತಕ್ಕಂತಹ ಪೆಂಡುಲಮ್ ಇದು. ಇದಕ್ಕೆ ಪ್ರಯೋಗ ಮಾಡ್ತಕ್ಕಂಥವ್ರು ಯಾವುದೇ ರೀತಿಯಾಗಿರ್ತಕ್ಕಂತಹ ಚಾಲನೆಗಳನ್ನು ಕೊಡೋದಿಲ್ಲ. ಯಾವುದೇ ವಸ್ತು ಎಲ್ಲ ಮರೆತು ಇಟ್ಬಿಟ್ಟಿರ್ತೀವಿ ನಾವು, ಜ್ಞಾಪಕಕ್ಕೆ ಬರೋದಿಲ್ಲ, ಹುಡುಕಿದ್ರೂ ಸಿಗೋದಿಲ್ಲ. ಅಂಥ ವಸ್ತುವನ್ನು ಇದರಲ್ಲಿ ಹುಡುಕೋದಕ್ಕೆ ಒಂದು ಪ್ರಯತ್ನವನ್ನು ಇವಾಗ ಮಾಡೋಣ ಅಂತ ಹೇಳಿ ವಿಶ್ವಪ್ರಿಯ ಚಾನೆಲ್ ಮುಖ್ಯಸ್ಥರಾಗಿರ್ತಕ್ಕಂಥ ವಿಶ್ವ ಅವರು ಅವರ ಮೊಬೈಲನ್ನು ಎಲ್ಲ ಒಂದು ಕಡೆಯಲ್ಲಿ ಇಟ್ಟಿದ್ದಾರೆ. ಅದು ಎಲ್ಲಿ ಇಟ್ಟಿದ್ದಾರೆ ಅನ್ನೋದನ್ನು ನಾನು ಇಲ್ಲಿ ಅವರಿಗೆ ಹುಡುಕಿ ಕೊಡಬೇಕು. ನೋಡಿ, ಈ ಪೆಂಡುಲಮ್ ಸಹಾಯದಿಂದ ಅವರು ಆ ವಸ್ತುವನ್ನು ಹುಡುಕೋದಕ್ಕೆ ಒಂದು ಪ್ರಯತ್ನವನ್ನು ನಾನು ಇವಾಗ ಮಾಡ್ತೇನೆ. ವಿಶ್ವಪ್ರಿಯ ಚಾನೆಲ್ ಮುಖ್ಯಸ್ಥರಾಗಿರ್ತಕ್ಕಂಥ ವಿಶ್ವ ಅವರು ಅವರ ಮೊಬೈಲ್ ಕಾಣೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಅದನ್ನು ಹುಡುಕಬೇಕು ನಾನು.
ಅದಕ್ಕೆ ನಿನ್ನ ಅನುಮತಿ ಇದೆಯಾ? ವೀಕ್ಷಕರೇ, ಇಲ್ಲಿ ನೀವು ಗಮನಿಸ್ಬೋದು, ನನ್ನ ಕೈಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಚಾಲನೆಯನ್ನು ಇವರಿಗೆ ಕೊಡ್ತಾ ಇಲ್ಲ. ನಾನು ಈ ಪೆಂಡುಲಮ್ಗೆ ಇದು ಹುಡುಕಬಹುದು ಅಂತ ಹೇಳಿ ಇದಕ್ಕೆ ನನ್ನ ಅನುಮತಿಯನ್ನು ಕೊಟ್ಟಿದೆ. ಇದು ಅಂದರೆ ಬಲಗಡೆಗೆ ತಿರುಗ್ತಾ ಇದೆ. ಹಾಗಾಗಿ ಇದರ ಮೊದಲು ಇದರ ಅನುಮತಿಯನ್ನು ಪಡೆದು ನಾವು ಆಮೇಲಿಂದ ಯಾವುದೇ ಒಂದು ಕಾರ್ಯನ ಪ್ರಯೋಗ ಮಾಡಬೇಕಾದ್ರೂ ನಾವು ಶುರು ಮಾಡಬೇಕು. ಇವಾಗ ವಿಶ್ವಪ್ರಿಯ ಚಾನೆಲ್ ಮುಖ್ಯಸ್ಥರಾಗಿರ್ತಕ್ಕಂಥ ವಿಶ್ವ ಅವರು, ಅವರ ಮೊಬೈಲು ಎಲ್ಲಿದೆ ಅಂತ ಗೊತ್ತಿಲ್ಲ, ಅದನ್ನು ನೀನು ಹುಡುಕಿ ಕೊಡ್ತೀಯಾ? ಹಾಗೆ ಯಾವ ದಿಕ್ಕಿನಲ್ಲಿದೆ ಅನ್ನೋದನ್ನು ನನಗೆ ತೋರಿಸು, ನಾನು ಆ ದಿಕ್ಕಿಗೆ ನಾನು ಹೋಗ್ತೇನೆ. ಹಾಗೆಯೇ ಅವರು ಕ್ಯಾಮ್ರಾನ ಹಾಗೆ ಹಿಡ್ಕೊಂಡು ಬರ್ತಾರೆ ನನ್ನ ಹಿಂದೆನೇ. ನೀವು ನೋಡ್ಬೋದು ಇವಾಗ ಆ ಮೊಬೈಲ್ ಅವ್ರದ್ದು ಸ ಎಲ್ಲಿದೆ ಅಂತಕ್ಕಂಥದ್ದನ್ನು ತೋರಿಸು, ಯಾವ ದಿಕ್ಕಿನಲ್ಲಿದೆ ಅಂತಕ್ಕಂಥದ್ದನ್ನು ತೋರಿಸು ನನಗೆ. ನೋಡಿ, ಇದರ ಆಸಿಲೇಷನ್ಸು, ಇದರ ಚಲನೆ ಸ್ವಲ್ಪ ಜಾಸ್ತಿ ಆಗಿದೆ. ಇದು ನನ್ನಿಂದ ಮುಂದಕ್ಕೆ ತೋರಿಸ್ತಾ ಇದೆ, ಮುಂದಕ್ಕೆ ಹೋಗು ಅಂತ ಹೇಳಿ ತೋರಿಸ್ತಾ ಇದೆ. ಇವಾಗ ನಾನು ಹೇಳ್ತಾ ಇದ್ದೀನಿ, ಹಾಗೆ ಮುಂದಕ್ಕೆ ಹೋಗ್ತೀನಿ. ಈಗ ನಾನು
ಆ ನಿಮಿಷ ವೀಕ್ಷಕರೇ, ಗುರುಗಳ ಹಿಂದೆನೆ ನಾವು ಹೋಗೋಣ. ಎಲ್ಲಿ ತೋರಿಸುತ್ತೆ ಈ ಪೆಂಡುಲಮ್, ಯಾವ ದಿಕ್ಕಿನಲ್ಲಿ ತೋರಿಸ್ತಾ ಇದೆ ನೋಡೋಣ ಬನ್ನಿ.
ಈ ಪದಾರ್ಥ ಸಿಗೋ ತನಕನೂ ಸಹ ಇದು ಇದೇ ರೀತಿ ಚಲನೆಯಲ್ಲೇ ಇರುತ್ತೆ. ಹಾಗೆ ನೋಡ್ತಾ ಇರಿ,
ಯಾವ ದಿಕ್ಕು ತೋರಿಸ್ತಾ ಇದೆ ಗುರುಗಳೇ?
ಯಾವ ದಿಕ್ಕಿನಲ್ಲಿ ಹೋಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇದು ಇವಾಗ ದಕ್ಷಿಣ ದಿಕ್ಕಿನಂತ ಮುಖ ಮಾಡಿಕೊಂಡು ನನಗೆ ತೋರಿಸ್ತಾ ಇದೆ. ಆ ದಕ್ಷಿಣ ದಿಕ್ಕಿನ, ಹೌದು ಹೌದು, ಆ ದಕ್ಷಿಣ ದಿಕ್ಕಿನ ಥರ ನಾನು ಹೋಗ್ತಾ ಇದ್ದೀನಿ.
ಅಂದ್ರೆ ಯಾವ ಆ ದಾರಿ ಕೂಡ ತೋರಿಸ್ತಾ ಇರತ್ತೆ, ನಾವು ಹೋಗ್ತಾ ಇರಬೇಕು.
ಹಾಗೆ ನೋಡಿ, ಇದು ಚಲನೆ ಬದಲಾವಣೆ ಆಗುತ್ತೆ ಈಗ. ಈಗ ನೋಡಿ, ಬಾಗಿಲ ಕಡೆಗೆ ತಿರುಗ್ತಾ ಇದೆ ಇದು. ಬಾಗಿಲ ಕಡೆಗೆ ನಾನು ತಿರುಗ್ತಾ ಇದ್ದೀನಿ. ನೋಡಿ, ಬಾಗಿಲಿಂದ ಈಗ ನಾನು ಆಚೆ ಹೋಗ್ತಾ ಇದ್ದೀನಿ. ಬಾಗಿಲಿಂದ ಆಚೆ ಬಂದಿದ್ದೀನಿ ಈಗ. ಈಗ ನೋಡಿ, ಇದು ದಿಕ್ಕು ಬದಲಾಯಿಸ್ತಾ ಇದೆ, ಇದು ದಿಕ್ಕನ್ನು ಬದಲಾಯಿಸ್ತಾ ಇದೆ. ಆ ದಿಕ್ಕಿನ ಹತ್ರ ಈಗ ದಕ್ಷಿಣದ ಕಡೆಗೆ ತಿರುಗಿದೆ, ಇದು ದಕ್ಷಿಣದ ಕಡೆಗೆ ತಿರುಗಿದೆ. ಅದು ತೋರಿಸ್ತಕ್ಕಂಥ ದಿಕ್ಕಲ್ಲೇ ನಾನು ಹೋಗ್ತಾ ಇದ್ದೀನಿ. ನೋಡಿ, ದಿಕ್ಕನ್ನು ಬದಲಾಯಿಸ್ತೀವಾಗ ಇದು ಈ ದಿಕ್ಕನ್ನು ಬದಲಾಯಿಸ್ತಾ ಇದೆ ಇದು.
ನೋಡಿ, ಮತ್ತೆ ಇದು ದಿಕ್ ದಿಕ್ಕನ್ನು ಬದಲಾಯಿಸ್ತಾ ಇದೆ. ಇದು ಅಂದರೆ ಇದು ಸೌತ್ ವೆಸ್ಟು, ಅಂದರೆ ದಕ್ಷಿಣ ಪಶ್ಚಿಮದ ದಿಕ್ಕಿಗೆ ತೋರಿಸ್ತಾ ಇದೆ. ಇಲ್ಲಿ ಮೆಟ್ಲುಗಳಿದೆ. ಇಲ್ಲಿ ಈ ಮೆಟ್ಲುಗಳ ಮೇಲೆ ನಾನು ಇವಾಗ ಹತ್ಕೊಂಡು ಹೋಗ್ತೀನಿ. ತಿರುಗ್ತಾ ಇದೆ ನೋಡಿ. ತಿರ್ಗಾ ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ತಾ ಇದ್ದೀನಿ. ಯಾವ ದಿಕ್ಕಲ್ಲಿದೆ ತೋರಿಸು. ಈ ದಿಕ್ಕಲ್ಲಿದೆಯಾ? ಎಲ್ಲಿದೆ ತೋರಿಸು. ಈ ದಿಕ್ಕಲ್ಲಿ
ತುಂಬ ಅದು ಫಾಸ್ಟಾಗಿ ತಿರುಗ್ತಾ ಇದೆ ಗುರುಗಳೇ, ಹೇಗೆ ಅದು?
ಅದು ಇಲ್ಲೇ ಎಲ್ಲೋ ಇದೆ ಅಂತ ಹೇಳಿ ತೋರಿಸ್ತಾ ಇರೋದು.
ಹ್ಞೂ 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 ನೋಡ್ಬೋದು ವೀಕ್ಷಕರೇ ನೀವು, ಪೆಂಡಲಮ್ದು ಚಾಲನೆ ಬಹಳ ಒಂದು ವೇಗವಾಗಿ ಆಗ್ತಾ ಇದೆ, ನೋಡ್ಬೋದು ನೀವು.
ಎಷ್ಟು ಇದು ಮತ್ತೆ ಎಲ್ಲಿದೆ ಅನ್ನೋದನ್ನು ತೋರಿಸು.
ನೋಡೋಣ ಸರಿಯಾಗಿ ತೋರಿಸುತ್ತಾ ಅಂತ ಪರೀಕ್ಷೆ ಮಾಡ್ತಾ ಇದ್ದೀವಿ, ಆದರೆ ಇನ್ನೂ ಸಿಕ್ಕಿಲ್ಲ ಎಲ್ಲಿದೆ ಅಂತ.
ಈ ದಿಕ್ಕಲ್ಲೆಲ್ಲರೂ ಇದೆಯಾ ನೋಡು. ಈ ದಿಕ್ಕಲ್ಲಿದೆಯಾ? ಎಲ್ಲಿದೆ ತೋರಿಸು.
ಇಲ್ಲಿಲ್ವಾ? ಮತ್ತೇನೆಲ್ಲಿದೆ? ಯಾವ ಡಿರೆಕ್ಷನಲ್ಲಿದೆ ತೋರಿಸು. ಮತ್ತೆ ಪುನಃ ಕೆಳಕ್ಕೆ ಇಳಿತಾ ಇದ್ದೀನಿ, ಇಲ್ಲೆಲ್ಲೂ ಇಂಥ ಇಲ್ಲ ಅಂತ ಹೇಳ್ತಿದೆ ಇದು.
ಮೇಲ್ಗಡೆ ಎಲ್ಲೂ ಸಿಕ್ಕಿಲ್ಲ ವೀಕ್ಷಕರೇ. ಮತ್ತೆ ಕೆಳಗಡೆ ಪೆಂಡಲಮ್ ತೋರಿಸ್ತಾ ಇದೆ, ದಿಕ್ಕನ್ನು ತೋರಿಸ್ತಾ ಇದೆ. ನೋಡೋಣ. ಟೆರೆಸ್ಗೆ ಬಂದಿದ್ವಿ, ಮತ್ತೆ ಕೆಳಗಡೆ ಇಳಿತಾ ಇದ್ದೀವಿ. ನೋಡೋಣ ಇವಾಗ ತೋರಿಸುತ್ತಾ ಅಂತ ಪೆಂಡಲಮ್ಮು.
ಈ ದಿಕ್ಕಿನಲ್ಲಿ ಎಲ್ಲೆಲ್ಲ ಇದೆ ತೋರಿಸು. ಈ ಜಾಗದಲ್ಲಿ ಯಾವ್ದಾದ್ರು ದಿಕ್ಕಿನಲ್ಲಿ ಇದೆಯಾ ತೋರಿಸು. ಇಲ್ಲಿದೆಯಾ? ಈ ಜಾಗದಲ್ಲಿ ಇದೆಯಾ? ಇನ್ನೆಲ್ಲಿದೆ ತೋರಿಸು. ಇಲ್ಲಿ ಯಾವ ದಿಕ್ಕಲ್ಲಿದೆ ತೋರಿಸು. ಇಲ್ಲಿದೆಯಾ? ನೋಡಿ ಸರ್, ಇಲ್ಲಿದೆಯಾ ಅಂತ.
ಇಲ್ಲಿದೆ ಅಂತ ತೋರಿಸ್ತಾ ಇದೆಯಾ ಗುರುಗಳೇ?
ನೋಡಿ, ಇದು ಇರಬೇಕಿಲ್ಲಿ
ಹ್ಞೂ ಹಾಂ, ಬನ್ನಿ ವೀಕ್ಷಕರೇ, ನಿಮಗೆ ತೋರಿಸಿದ್ವಿ. ಇವಾಗ ನೋಡಿ, ನೀವು ನೋಡ್ತಾ ಇದ್ದೀರಾ, ನಾನು ಇಲ್ಲಿಟ್ಟಿದ್ದು ನೀವು ಮುಂಚೆ ನಾನು ತೋರಿಸಿದ್ದೀನಿ ನೋಡಿ. ಅದು ಈ ದಿಕ್ಕಿನಲ್ಲಿದೆ ಅಂತ ತೋರಿಸಿದೆ ಪೆಂಡಲಮ್ಮು. ನೋಡಿ ವೀಕ್ಷಕರೇ, ಕೊನೆಗೂ ಪೆಂಡಲಮ್ ಯಾವ ದಿಕ್ಕಿನಲ್ಲಿದೆ ಅಂತ ತೋರಿಸ್ತು. ಸೊ ನೀವು ಇಟ್ಟಿದ್ದು ಅಲ್ಲಿ ನೋಡಿದ್ದೀರಾ ಆಗಲೇ. ನಮ್ಮ ವೀಕ್ಷಕರಿಗೋಸ್ಕರ ಇದನ್ನು ಲೈವ್ ಆಗಿ ನಾವು ಇದು ಮಾಡಿರೋದು ವಿಡಿಯೋ. ಸೊ ನಿಮ್ಮ ಒಂದು ಕುತೂಹಲಕ್ಕೆ ಇದೊಂದು ಲೈವ್ ಆಗಿ ಮಾಡಿ ಏನಕ್ಕೆ ತೋರಿಸಿದ್ವಿ ಅನ್ನೋದನ್ನು ನಾನು ಮತ್ತೆ ನಿಮ್ಗೆ ಹೇಳ್ತೀವಿ ನಾವು.
ನೋಡಿ ವೀಕ್ಷಕರೇ, ವಿಶ್ವ ಅವರು ಮುಚ್ಚಿಟ್ಟಿರ್ತಕ್ಕಂಥ ಮೊಬೈಲು ಇವಾಗ ಅವರಿಗೆ ಸಿಕ್ಕಿದೆ. ಇದು ಇಂತಹ ಜಾಗದಲ್ಲೇ ಇದೆ ಅಂತ ಹೇಳಿ ಇದು ತೋರಿಸ್ಕೊಟ್ಟಿದೆ. ಅಲ್ಲಿ ತನಕನೂ ಇದು ಸಹ ಅಲ್ಲೇ ತಿರುಗ್ತಾ ಇತ್ತು. ಇದಕ್ಕೆ ನಾವು ವಂದನೆಯನ್ನು ಸಲ್ಲಿಸಿದ ತಕ್ಷಣ ಇದು ನಿಂತ್ಕೊಳ್ಳುತ್ತೆ. ಮೊಬೈಲನ್ನು ಪತ್ತೆ ಮಾಡಿಕೊಟ್ಟಿದ್ದಕ್ಕೆ ನಿನಗೆ ಧನ್ಯವಾದಗಳು. ನಮಸ್ಕಾರ.
ನೋಡಿ ವೀಕ್ಷಕರೇ, ನಿಂತ್ಕೊಂತು ಪೆಂಡಲಮ್. ಇದು
ಇದಕ್ಕೆ ನಾನು ಯಾವುದೇ ರೀತಿಯಾಗಿರ್ತಕ್ಕಂತಹ ಚಾಲನೆಯನ್ನು ಕೊಟ್ಟಿಲ್ಲ. ಈ ಹಿಂದೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಕೈಯಲ್ಲಿ ತಿರುಗಿಸ್ತಾರೆ ಇವರೇನೇನೆ ಅಂತ ಹೇಳಿ. ಇದನ್ನು ಮಾನ್ಯ ವೀಕ್ಷಕರು ಈ ರೀತಿಯಾಗಿರ್ತಕ್ಕಂಥ ಒಂದು ಪೆಂಡುಲಮ್ ಸಹ ಸಹಾಯದಿಂದ ಯಾವುದನ್ನೇ ಬೇಕಾದ್ರೂ ಸಹ ಕಂಡುಹಿಡಿಯಬಹುದು. ಯಾವುದೇ ವ್ಯಕ್ತಿಯ ವಿಳಾಸಗಳನ್ನು ಸಹ, ಅವರಿರ್ತಕ್ಕಂತಹ ಸ್ಥಳಗಳನ್ನು ಸಹ ನಾವು ಕಂಡುಹಿಡಿಯಬಹುದು. ಇದು ಬರೀ ಕಳೆದು ಹೋಗಿರೋ ವಸ್ತುಗಳು ಮಾತ್ರ ಅಲ್ಲ, ಬೇರೆ ಯಾವುದೇ ವಸ್ತುಗಳು ನಮ್ಮಲ್ಲಿ ಹೋಗಿದ್ರೂ ಸಹ ಪತ್ತೆ ಮಾಡೋದಕ್ಕೆ ಸಾಧ್ಯ. ಮತ್ತು ಮನಸ್ಸಿನಲ್ಲಿರ್ತಕ್ಕಂಥದ್ದು, ನಮ್ಮ ದೇಹದಲ್ಲಿರ್ತಕ್ಕಂಥ ಸಪ್ತಚಕ್ರಗಳನ್ನು ಸರಿ ಮಾಡೋದಕ್ಕೆ, ಯಾವ ದೇಹದಲ್ಲಿ ಯಾವ ತೊಂದರೆ ಇದೆ ಅಂತ ಹೇಳೋದಕ್ಕೆ ಸಹ ಇದು ಒಂದು ರೀತಿಯಾಗಿರ್ತಕ್ಕಂತಹ ಸಾಧನ. ಮುಂಚೆ ಹಿಡ್ಕೊಂಡಿದ್ದಿದ್ದು ನಾನು ಮೊಬೈಲ್ ಪತ್ತೆ ಮಾಡೋದಕ್ಕೋಸ್ಕರ ಹಿಡ್ಕೊಂಡಿದ್ದಿದ್ದು ಇದು ಪೆಂಡುಲಮ್ಮು. ಇದು ವಿಶ್ವ ಅವ್ರು ಹಿಡ್ಕೊಂಡಿದ್ದಾರೆ ಈಗ ಮೊಬೈಲ್ನ ಅವ್ರದ್ದು. ಇದು ಅವ್ರದ್ದೇ ಮೊಬೈಲ್ ಅಲ್ವಾ ಅನ್ನೋದಕ್ಕೆ ಇನ್ನೊಂದನ್ನು ತೋರಿಸ್ತೀನಿ. ನೀವು ಆ ಮೊಬೈಲ್ ತೊಗೊಳ್ಳಿ ಸರ್. ಈಗ ವಿಶ್ವ ಅವರು ಮೊಬೈಲನ್ನು ಒಂದು ಹಿಡ್ಕೊಂಡಿದ್ದಾರೆ, ಅದು ಯಾರ್ದು ಅಂತ ಗೊತ್ತಿಲ್ಲ. ಅದನ್ನು ಇವಾಗ ನಾನು ಪ್ರಶ್ನೆಯನ್ನು ಮಾಡ್ತೇನೆ. ಅದು ಅವ್ರದ್ದೇ ಅನ್ನೋ ಹಾಗಿದ್ರೆ ಬಲಗಡೆ ತಿರುಗುತ್ತೆ, ಇಲ್ಲ ಅನ್ನೋ ಹಾಗಿದ್ರೆ ಎಡಗಡೆ ತಿರುಗುತ್ತೆ. ಈಗ ವಿಶ್ವ ಅವರು ಒಬ್ಬರು ಮೊಬೈಲನ್ನು ಕೈಲಿ ಹಿಡ್ಕೊಂಡಿದ್ದಾರೆ, ಅದು ಅವರದ್ದೇನಾ ಅಥವಾ ಬೇರೆಯವ್ರದ್ದ ಹೇಳು.
ನೋಡಿ, ಇದು ಎಡಗಡೆಗೆ ತಿರುಗ್ತಾ ಇದೆ. ಇದು ಅವರದ್ದಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಆದರೆ ಆ ಮೊಬೈಲನ್ನು ಅವರ ವಾರಸುದಾರರ ಕೈಲಿಗೆ ಈಗ ವಿಶ್ವ ಅವರು ಕೊಡ್ತಾರೆ. ಆವಾಗ ಅದು ಅದರ ಕಡೆ ಮೂವ್ಮೆಂಟ್ ಯಾವ ರೀತಿ ಅದು ಬದಲಾವಣೆ ಆಗುತ್ತೆ ಅನ್ನೋದನ್ನು ನೋಡಿ.
ಕೊಟ್ಟಿದ್ದೀನಿ ಅವ್ರಿಗೆ ಮೊಬೈಲ್.
ನೋಡಿ, ವಿಶ್ವ ಅವ್ರಿಗೆ ಅವ್ರು ಕೊಟ್ಟಿದ್ದಾರೆ ಅವ್ರ ಮೊಬೈಲ್ನ ಅವ್ರ ಕೈಲಿ ಕೈಲಿ ಹಿಡ್ಕೊಳ್ಳಿ. ಅವ್ರ ವಾರಸುದಾರರ ಕೈಗೆ ಅವ್ರ ಮೊಬೈಲ್ ತಲುಪಿಸಿದ್ದಾರೆ ವಿಶ್ವ ಅವರು. ಅವ್ರು ಎಲ್ಲಿದ್ದಾರೆ ಅನ್ನೋದನ್ನು ತೋರಿಸು. ಆ ಮೊಬೈಲ್ನ ವಾರಸುದಾರರು ಎಲ್ಲಿದ್ದಾರೆ ಅನ್ನೋದನ್ನು ತೋರಿಸು. ನೋಡಿ, ವಿಶ್ವ ಅವರ ಪಕ್ಕದಲ್ಲೇ ಅವರ ಮೊಬೈಲ್ ಹಿಡ್ಕೊಂಡು ನಿಂತಿದ್ದಾರೆ.
ಅವರು ನನ್ನ ಪಕ್ಕದಲ್ಲೇ ಇದ್ದಾರೆ. ಮೊಬೈಲ್ ಅವ್ರ ಮಗ ಅವ್ರಿಗೆ ಕೊಟ್ಟಿರೋದು. ಸೊ ಅವರು ನಾನು ಕೊಟ್ಟಿದ್ದೀನಿ. ಸೊ ಆ ದಿಕ್ಕನ್ನು ಅದು ತೋರಿಸ್ತಾ ಇದೆ ಪೆಂಡುಲಮ್.
ಹಾಗೇನೇ ಆ ಮೊಬೈಲ್ ವಾರಸುದಾರರು ಅವ್ರು ನಿಂತಿರ್ತಕ್ಕಂತಹ ಜಾಗದಿಂದ ಬೇರೆ ಕಡೆಗೆ ಹೋಗ್ತಾರೆ ಅವರು. ಅವ್ರು ಹೋಗೋ ದಿಕ್ಕನ್ನು ಸಹ ಇದು ತೋರಿಸುತ್ತೆ ನೋಡಿ.
ನೋಡಿ, ಅವರು ಮೂವ್ ಆಗ್ತಾ ಇದ್ದಾರೆ. ನಮ್ಮ ಕ್ಯಾಮ್ರಾ ಮುಂದೆ ಹೋದರು, ನಮ್ಮ ಎದುರುಗಡೆ ಕೂತ್ಕೊಂಡಿದ್ದಾರೆ. ನೋಡೋಣ ಅದು ಯಾವ ದಿಕ್ಕನ್ನು ತೋರಿಸುತ್ತೆ ಅಂತ.
ನೋಡಿ, ಅವರು ಆ ಕ್ಯಾಮ್ರಾ ಹಿಂದೆ ನಿಂತಿದ್ದಾರೆ, ಆ ದಿಕ್ಕನ್ನು ತೋರಿಸ್ತಾ ಇದೆ. ಈ ರೀತಿಯಾಗಿ ವೀಕ್ಷಕರೇ, ನಮ್ಮ ದೇಹದಲ್ಲಿರ್ತಕ್ಕಂತಹ ಸಪ್ತಚಕ್ರಗಳು ಯಾವ ಚಕ್ರಗಳು ಯಾವ ಸ್ಥಿತಿನಲ್ಲಿದೆ ಅಂತಕ್ಕಂತಹದ್ದನ್ನು ಇದು ತೋರಿಸುತ್ತೆ. ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂತಹದ್ದು ನೀವು ಕೈನಲ್ಲಿ ಹಾಕ್ಕೊಳ್ತಕ್ಕಂತಹ ಉಂಗುರಗಳು, ಆ ಉಂಗುರದಲ್ಲಿರ್ತಕ್ಕಂತಹ ಹರಳುಗಳು ಒರಿಜಿನಲ್ಲ ಡೂಪ್ಲಿಕೇಟ, ಅದು ಅವರಿಗೆ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅವರು ಆ ಹರಳುಗಳನ್ನು ಹಾಕ್ಕೊಳ್ಬಹುದಾ ಅಥವಾ ಬೇಡವಾ ಅನ್ನೋದಕ್ಕೆ ಅದು ಉತ್ತರವನ್ನು ಕೊಡುತ್ತೆ ವೀಕ್ಷಕರೇ. ಈಗ ಅದನ್ನು ಒಂದು ರೀತಿಯಾಗಿ ಪರೀಕ್ಷೆ ಮಾಡೋಣ. ಈಗ ನೋಡಿ, ಅವರು ಒಂದು ಉಂಗುರವನ್ನು ತರ್ತಾ ಇದ್ದಾರೆ, ಇಲ್ಲಿ ಇಡ್ತಾ ಇದ್ದಾರೆ.
ಇಲ್ಲಿ ನೋಡಿ, ಈ ಉಂಗುರನ ಇಟ್ಟಿದ್ದಾರೆ. ಸೊ ಇದು ನೋಡೋಣ, ಈ ಇದರಲ್ಲಿ ಇರ್ತಕ್ಕಂಥ ಹರಳು ಇದು ಒರಿಜಿನಲ್ಲ, ಇದು ಅವರ ಒಂದು ಆ ದೇಹಕ್ಕೆ ಇದು ಸೂಕ್ತವಾಗಿದೆಯಾ ಅನ್ನೋದನ್ನ ಈ ಪೆಂಡಲಮ್ ತೋರಿಸುತ್ತೆ. ಗುರುಗಳು ತೋರಿಸ್ತಾರೆ.
ನೋಡಿ, ಇದರಲ್ಲಿರ್ತಕ್ಕಂಥ ಈ ಹರಳು ಏನಿದೆ, ಇದು ಸುಲೇಮಾನಿ ಹಕೀಕ್ ಅಂತ. ಇದು ಸುಲೇಮಾನಿ ಹಕೀಕ್ ಅಂತ ಈ ಹರಳು.
ಅಲ್ಲ,
ಇದನ್ನು ಒಬ್ಬರು ಧರಿಸ್ಕೊಂಡಿರ್ತಕ್ಕಂಥವರು ಇದನ್ನು ತೆಗೆದುಕೊಟ್ಟಿದ್ದಾರೆ, ಇದನ್ನು ಪರೀಕ್ಷೆ ಮಾಡಿ ಅಂತ ಹೇಳಿ. ಇದು ಇದನ್ನು ಇವರು ಹಾಕ್ಕೊಳ್ಬೋದಾ, ಇದು ಒರಿಜಿನಲ್ಲ ಏನೋ ಎತ್ತ ಅಂತ ಇವಾಗ ಇದನ್ನು ನಾನು ಪರೀಕ್ಷೆ ಮಾಡಿ ನೋಡಿ. ಇಲ್ಲಿ ನಾನಿಲ್ಲಿ ಟೇಬಲ್ ಮೇಲೆ ಇಲ್ಲಿ ಇಟ್ಟಿದ್ದೀನಿ, ಇದರಲ್ಲೇ ಪರೀಕ್ಷೆ ಮಾಡ್ತೀನಿ. ಇವಾಗ ಇಲ್ಲಿ ಇಟ್ಟಿರ್ತಕ್ಕಂತಹ ಈ ಸುಲೇಮಾನಿ ಹಕೀಕ್ ಇದು ಒರಿಜಿನಲ್ಲ ಹೇಳಿ
ಅಲ್ಲಿ ಬರ್ತಾ ಇದೆ ನೋಡಿ ಸರ್.
ನೋಡಿ, ಇದು ಒರಿಜಿನಲ್ ಅಂತ ಹೇಳಿ ತೋರಿಸ್ತಾ ಇದೆ. ಇದನ್ನು ಸುಬ್ರಹ್ಮಣ್ಯ ಅಂತಕ್ಕಂಥವರು ಇದನ್ನು ಧರಿಸ್ಬೋದಾ? ನೋಡಿ, ಧರಿಸ್ಬೋದು ಅಂತ ತಿರುಗ್ತಾ ಇದೆ. ಬಲಗಡೆ ಎಡಗಡೆಯಿಂದ ಬಲಗಡೆಗೆ ಕ್ಲಾಕ್ ವೈಸಲ್ಲಿ ತಿರುಗ್ತಾ ಇದೆ.
ಆದರೆ ಈಗ ಇವ್ರದ್ದು ಇನ್ನೊಂದು ಪರೀಕ್ಷೆಯನ್ನು ಮಾಡೋಣ. ಈ ಹರಳು ಇವರು ಹಾಕ್ಕೊಳ್ಳೋದ್ರಿಂದ ಇವ್ರಿಗೇನಾದರೂ ತೊಂದರೆ ಆಗ್ತಾ ಇದೆಯಾ? ತೊಂದರೆ ಆದರೆ ಅದು ಬಲಗಡೆಗೆ ತಿರುಗುತ್ತೆ. ತೊಂದರೆ ಇಲ್ಲ ಅಂತ ಹೇಳಿದ್ರೆ ಎಡಗಡೆಗೆ ತಿರುಗುತ್ತೆ. ಇಲ್ಲ ಅನ್ನೋದಕ್ಕೆ ಎಡಗಡೆಗೆ ತಿರುಗುತ್ತೆ. ಈ ಸುಬ್ರಹ್ಮಣ್ಯ ಅಂತಕ್ಕಂಥವ್ರು ಈ ಸುಲೇಮಾನಿ ಹಕೀಕನ್ನು ಧಾರಣೆ ಮಾಡಬಹುದಾ? ಅವ್ರಿಗೇನಾದರೂ ಅದರಿಂದ ತೊಂದರೆ ಆಗ್ತಾ ಇದೆಯಾ ಅಥವಾ ಆಗತ್ತಾ? ನೋಡಿ ವೀಕ್ಷಕರೇ, ಇದು ಬಲಗಡೆಯಿಂದ ಎಡಗಡೆಗೆ ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಅಪಸವ್ಯವಾಗಿ ತಿರುಗ್ತಾ ಇದೆ. ಅಂದರೆ ಇದನ್ನು ಧರಿಸೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಹಾನಿಗಳೇ ಆಗಲಿ ತೊಂದರೆಗಳಾಗಲಿ ಉಂಟಾಗೋದಿಲ್ಲ ಅಂತ ಹೇಳಿ ಇದು ತೋರಿಸ್ತಾ ಇದೆ. ಹಾಗೆ ಇದನ್ನು ಇನ್ನೊಂದು ಪರೀಕ್ಷೆಯನ್ನು ಮಾಡ್ತೀನಿ. ಇದು ಕೊಟ್ಟಿರ್ತಕ್ಕಂತಹ ಉತ್ತರಗಳು ಏನಿದೆ ಅದು ಸರಿನಾ ಅಥವಾ ಸತ್ಯವಾ ಅಥವಾ ಸುಳ್ಳ ಅಂತಕ್ಕಂಥದ್ದನ್ನು ಪರೀಕ್ಷೆ ಮಾಡೋಣ. ಹೀಗೆ ಹೇಳ್ತೀನಿ. ಅದು ಸುಳ್ಳಾಗಿದ್ದರೆ ಎಡಗಡೆಗೆ ತಿರುಗುತ್ತೆ, ನಿಜ ಆಗಿದ್ದರೆ ಬಲಗಡೆಗೆ ತಿರುಗುತ್ತೆ. ಎಲ್ಲ ಈ ಪ ಲೋಲಕವೇ, ಇದುವರೆಗೂ ನೀನು ಕೊಟ್ಟಿರ್ತಕ್ಕಂತಹ ಉತ್ತರಗಳು ಸತ್ಯವಾಗಿರತಕ್ಕಂಥದ್ದು ನಿನ್ನನ್ನು ನಂಬಬಹುದಾ ನಾವು? ನೋಡಿ ವೀಕ್ಷಕರೇ, ಇದು ಹೀಗೆ ತಿರುಗ್ತಾ ಇದೆ. ಇದು ಅದು ಎಷ್ಟರ ಮಟ್ಟಿಗೆ ಅದರ ಸಿವಿಯಾರಿಟಿ ಎಷ್ಟಿದೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ವೀಕ್ಷಕರು ಹಿಂದೆ ಹೇಳಿದಾಗೆ ನಾನು ತಿರುಗಿಸ್ತೀನಿ ಅಂತ ಹೇಳಿ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಇದು ನಾನು ಹೀಗೆ ಕೈಲಿ ಹಿಡ್ಕೊಂಡಿರ್ತೀನಿ, ಇದು ಎಷ್ಟು ಜೋರಾಗಿ ತಿರುಗುತ್ತೆ ಅಂತ ನೋಡಿ ಅದನ್ನು ನನ್ನ ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ. ಆವಾಗ ನನ್ನ ಕೈ ಅಲ್ಲಾಡುತ್ತೆ ನನಗೆ. ನೋಡ್ತಾ ಇರಿ ಹಾಗೇನೆ.
ವೇಗವಾಗಿ ತಿರುಗೋದಕ್ಕೆ ಶುರು ಮಾಡ್ತಾ ಇದೆ ಪೆಂಡಲಮ್. ಹ್ಮ್
ನೋಡಿ ವೀಕ್ಷಕರೇ, ಇದು ತಿರುಗ್ತಾ ಇದೆ, ನನ್ನ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ನನ್ನ ಕೈಯನ್ನೇ ಆಡಿಸ್ತಾ ಇದೆ, ನಾನು ಆಡಿಸ್ತಾ ಇಲ್ಲ. ಅಂದರೆ ಇದು ಹೇಳಿರ್ತಕ್ಕಂಥ ಉತ್ತರ ಸರಿಯಾಗಿದೆ, ಸತ್ಯವಾಗಿದೆ ಅಂತ ಹೇಳಿ ಇದು ಪ್ರಮಾಣ ಮಾಡ್ತಾ ಇದೆ. ನೋಡಿ, ಸತ್ಯ ಆಗಿದ ತಕ್ಷಣ ನಿಂತೋಗುತ್ತೆ ನೋಡಿ ಅದಾಗಿನೇ.
ವೀಕ್ಷಕರೇ, ನೀವು ಇಲ್ಲಿವರೆಗೂ ನೋಡಿರ್ಬೋದು ಈ ಪೆಂಡಲಮಿಂದ ನನ್ನ ಮೊಬೈಲನ್ನು ನಿಮ್ಮ ಮುಂದೆನೆ ನಾನು ಮರೆಯಾಗಿ ಇಟ್ಟಿದ್ದೆ. ಗುರುಗಳು ಕೂಡ ಅದು ಗೊತ್ತಿರಲಿಲ್ಲ. ಇದು ಲೈವ್ ಆಗಿ ಮಾಡಿದಂಥ ಒಂದು ವಿಡಿಯೋ. ಸೊ ಹಾಗಾಗಿ ಪೆಂಡಲಮ್ ಅದರ ದಿಕ್ಕನ್ನು ಸ್ವಲ್ಪ ನಿಮಿಷಗಳ ನಂತರ ಸರಿಯಾದ ದಿಕ್ಕನ್ನು ತೋರಿಸ್ತು, ಅದನ್ನು ಕೂಡ ನೀವು ನೋಡಿದ್ದೀರಾ. ಸೊ ಇದು ಈ ಪೆಂಡುಲಮ್ನ ವಿಶೇಷತೆ. ಎಲ್ಲರೂ ಈ ಪೆಂಡುಲಮ್ನ ತಗೊಂಡು ಈ ರೀತಿ ನಮ್ಮ ವಸ್ತುಗಳನ್ನ, ಕಳೆದೋಗಿರೋ ವಸ್ತುಗಳನ್ನ ತಿಳ್ಕೊಬೋದಾ? ಹಾಗಾದರೆ ಹೌದು, ಆದರೆ ಇಲ್ಲ. ಇದಕ್ಕೆ ಒಂದು ಗುರುಗಳ ಒಂದು ಮಾರ್ಗದರ್ಶನ ಬೇಕಾಗುತ್ತೆ. ಸೊ ಅದು ಇದ್ರ ಬಗ್ಗೆ, ಇದ್ರ ವಿಶೇಷತೆ ಬಗ್ಗೆ ಗುರುಗಳು ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಈಗ ನಿಮ್ಮ ಅನುಮಾನಗಳೆಲ್ಲ ಎಲ್ಲವೂ ತೀರ ಹೋಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ವೀಕ್ಷಕರೇ.
ವೀಕ್ಷಕರೇ, ಇಲ್ಲಿ ವಿಶ್ವಪ್ರಿಯ ಚಾನೆಲ್ ವಿಶ್ವ ಮಾಲೀಕರಾಗಿರ್ತಕ್ಕಂಥ ವಿಶ್ವ ಅವರು ಅವರ ಕೈಯಲ್ಲಿ ಒಂದು ಪೆಂಡುಲಮ್ನ ಹಿಡ್ಕೊಂಡಿದ್ದಾರೆ. ಅದು ಸುಮ್ಮನೆ ಆಡ್ತಾ ಇದೆ ಈಗ, ಅವರು ತಿರುಗಿಸ್ತಾ ಇಲ್ಲ ಅದನ್ನು. ಅದಕ್ಕೆ ಎಸ್ಸನ್ನು ತೋರಿಸು ಅಂತ ಕೇಳ್ತಾರೆ ಅವರು, ಅದು ತೋರಿಸುತ್ತಾ ಇಲ್ವ ಅಂತಕ್ಕಂಥದ್ದನ್ನು ನೋಡಿ ಕೇಳಿ
ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇದು ನಾನು ಪರೀಕ್ಷೆ ಮಾಡೋಣ ಅಂತ, ನೋಡೇ ಬಿಡೋಣ ಅಂತ ಈ ಪೆಂಡುಲಮ್ನ ನಾನು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಇದರಲ್ಲಿ ನಾನು ಪ್ರಶ್ನೆ ಹಾಕಿ ನೋಡೋಣ, ಗುರುಗಳು ಯಾವ ದಿಕ್ಕಿನಲ್ಲಿ ಕುಳಿತಿದ್ದಾರೆ ಅನ್ನೋದನ್ನ ನನ್ನ ಪ್ರಶ್ನೆ. ನೋಡೋಣ ಈ ಪೆಂಡುಲಮ್ ಯಾವ ದಿಕ್ಕು ತೋರಿಸುತ್ತೆ ಅಂತ. ಸೊ ಹೇಗೆ ಇದನ್ನ ಕೇಳಬೇಕು ಗುರುಗಳೇ?
ಕೇಳಿ. ನಾನು ಎಲ್ಲಿ ಕೂತಿದ್ದೀನಿ
ಆ ಗುರುಗಳು ಶ್ರೀನಿವಾಸ ಮೂರ್ತಿ ಕಣಗಲ್ ಗುರುಗಳು ಯಾವ ದಿಕ್ಕಿನಲ್ಲಿ ಕುಳಿತಿದ್ದಾರೆ ಅದನ್ನ ತೋರಿಸು.
ಹಾಗೆ ಹಿಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಅದು ನಿಧಾನವಾಗಿ ನಿಲ್ತಾ ಬರ್ತಾ ಇದೆ ಈಗ.
ನಿಧಾನವಾಗಿ ಅದು ನಿಂತ್ಕೊಳ್ತಾ ಇದೆ.
ನೋಡಿ ವೀಕ್ಷಕರೇ, ಈ ಪೆಂಡುಲಮ್ ಅಂತಕ್ಕಂಥದ್ದು ಒಬ್ಬ ಮನುಷ್ಯನ ಅವನ ಆಂತರಿಕ ಶಕ್ತಿ ಎಷ್ಟಿದೆ, ಅವನ ಮನಸ್ಥಿತಿ ಎಷ್ಟಿದೆ, ಎಷ್ಟರ ಮಟ್ಟಿಗೆ ಅವನು ಶಕ್ತಿಯುತವಾಗಿರ್ತಾನೆ ಅಥವಾ ಸ್ಟ್ರಾಂಗ್ ಆಗಿರ್ತಾನೆ ಅಂತ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಇದು ಒಂದು ನಿದರ್ಶನವನ್ನು ನಿಮಗೆ ಕೊಡಬಹುದು. ಅಂದರೆ ಇದರಲ್ಲಿರ್ತಕ್ಕಂತಹ ಅನುಮಾನಗಳು ಹಿಂದೆ ಏನು ಬಂದಿತ್ತು ಅದನ್ನೆಲ್ಲವನ್ನು ತೆಗೆದುಹಾಕಿ ನೀವು ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ಆದರೆ ಅಭ್ಯಾಸ ಮಾಡಬೇಕಾದ್ರೆ ಒಂದು ಗುರುಮುಖೇನ ನೀವು ಅಭ್ಯಾಸ ಮಾಡಿಕೊಂಡ್ರೆ ಅದರಲ್ಲಿ ನಿಮಗೆ ಅದರ ತನ್ನ ಯಾವ ರೀತಿಯಲ್ಲಿ ನೀವು ಉಪಯೋಗಿಸ್ಬೇಕು ಅನ್ನತಕ್ಕಂತಹದ್ದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನನ್ನ ಹತ್ರ ನಾನಾ ರೀತಿಯಾಗಿರ್ತಕ್ಕಂತಹ ಪೆಂಡುಲಮ್ಗಳಿದೆ.
ವೀಕ್ಷಕರೇ, ಇಲ್ಲಿವರೆಗೂ ನೀವು ನೋಡಿದ್ರಿ, ನಾವು ಈ ಇದನ್ನ ಪೆಂಡುಲಮ್ ಬಗ್ಗೆ ಏನಕ್ಕೆ ತೋರಿಸ್ತಾ ಇದ್ದೀವಿ ಅಂದರೆ ಅವರ ಗುರುಗಳ ಬಗ್ಗೆ ತಿಳಿಸ್ಕೊಡಿ ಅಂತ ನಾವು ಕೇಳಿದ್ವಿ. ಈ ಪೆಂಡುಲಮ್ ವಿದ್ಯೆಯನ್ನ ಅವ್ರ ಗುರುಗಳಾದಂತಹ, ಯಾರು ಗುರುಗಳೇ ಅವರು?
ಶ್ರೀನಿವಾಸ ಮೂರ್ತಿ ಕಣ ನಮಗೆ ಹೇಳ್ಕೊಟ್ಟಿರ್ತಕ್ಕಂಥ ರಾಜಶೇಖರ್ ಭೂಸನೂರು ಮಠ ಅಂತ ಹೇಳಿ ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿಯ ಫಿಸಿಕ್ಸ್ ಪ್ರೊಫೆಸರ್.
ಶ್ರೀ ಅಲ್ಲ, ನೀವು ಕ ಈ ಪೆಂಡಲಮ್ನ ಕಲ್ತಿದ್ದು
ಅಂದರೆ ಅವರು ಇವಾಗ ಇಲ್ಲ, ಅವರು ಕಾಲವಾಗಿದ್ದಾರೆ.
ಸೊ ಅವರಿಂದ ಗುರುಗಳು ಆ, ಕಲ್ತಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಂಡು ನಮ್ಮ ವೀಕ್ಷಕರು ಇದರ ಪರಿಚಯ ಆಗ್ಲಿ ಅನ್ನೋದನ್ನ ಅನ್ನೋದ್ರ ಮೂಲಕವಾಗಿ ಇದ್ರ ಮೂಲಕವಾಗಿ ಒಂದು ಪ್ರಾಕ್ಟಿಕಲ್ ಆಗಿ ನಮ್ಮ ವೀಕ್ಷಕರಿಗೆ ನಾವು ಆ, ತೋರಿಸ್ಕೊಟ್ಟಿದ್ದೀವಿ.